ballari ಯಲ್ಲಿ ಬಾಲಕಿಯ ವಸತಿ ಶಾಲೆಯ ಸ್ಥಿತಿ ಅಧೋಗತಿ ಆಗ್ಬಿಟ್ಟಿದೆ. ಹಳೆಯ ಥಿಯೇಟರ್ ಕಟ್ಟಡದಲ್ಲೇ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಲಾಗ್ತಾ ಇದೆ. ಕುರುಗೋಡಿನ ಗಾಂಧಿ ತತ್ವ ಆಧಾರಿತ ಬಾಲಕಿಯರ ವಸತಿ ಶಾಲೆ ಇದು. ಸುಮಾರು ಇನ್ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಅಧಿಕಾರಿಗಳು ಚೆಲ್ಲಾಟ ಆಟ ಆಡ್ತಾ ಇದ್ದಾರೆ. ಆರರಿಂದ ಹತ್ತನೇ ತರಗತಿವರೆಗೆ ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದೇ ಕಡೆ ಪಾಠ ಮಾಡ್ತಾ ಇದ್ದಾರೆ. ಬೋಧನೆ ವೇಳೆ ಒಂದು ತರಗತಿಯಿಂದ ಮತ್ತೊಂದು ತರಗತಿಗೆ ಪ್ರತಿಧ್ವನಿ ಕೇಳಿಸ್ತಾ ಇದೆ. ಆಟವಾಡೋಕೆ ಕ್ರೀಡಾಂಗಣವೂ ಇಲ್ಲ, ಮಕ್ಕಳಿಗೆ ಮಲಗೋಕೆ ಸ್ಥಳನೂ ಇಲ್ಲ. ಮಳೆ ಬಂದ್ರೆ ಚಿತ್ರಮಂದಿರದ ಛಾವಣಿ ಸಂಪೂರ್ಣ ಸೋರಿಕೆ ಆಗ್ತಾ ಇದೆ. ಸ್ಥಳೀಯ ಶಾಸಕರು, ಉಸ್ತುವಾರಿ ಸಚಿವರ ಗಮನಕ್ಕೆ ತಂದ್ರೂ ಪ್ರಯೋಜನ ಅನ್ನೋದು ಏನಿಲ್ಲ. ballari ಗೆ ಡಿಎಂಎಫ್ ಅನುದಾನ ಇದ್ರೂ ಕೂಡ ಯಾಕೆ ಈ ನಿರ್ಲಕ್ಷ್ಯ? ವಸತಿ ಶಾಲೆ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತಾವು ತೋಡ್ಕೊಳ್ತಾ ಇದ್ದಾರೆ. ಎಂಥ ದುಸ್ಥಿತಿ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇರ್ಬೋದು. ಎಲ್ಲ ಮಕ್ಕಳನ್ನ ನೀವು ಒಂದೇ ಕೊಠಡಿಲಿ ಹಾಕೊಂಡು ಪಾಠ ಮಾಡ್ತೀನಿ ಅಂತಂದ್ರೆ ಹೆಂಗ್ ಸಾಧ್ಯ? ಪ್ರತಿಧ್ವನಿ ಕೇಳುತ್ತೆ. ಆ ಕ್ಲಾಸಲ್ಲಿ ಮಾಡೋರಿಗೆ ಇವ್ರಿಗೆ, ಇವ್ರಿಗೆ ಮಾಡೋದು ಅವರಿಗೆ. ಈ ಕ್ಲಾಸಸ್ಗಳಲ್ಲೂ ಕೂಡ ಅವ್ರಿಗೆ ಕ್ಲೀನಾಗಿ ಅಟೆಂಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಇನ್ನೊಂದು ಕಡೆಯಲ್ಲಿ ಹೋಗ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಕರೆಕ್ಟ್ ಆಗಿದೆಯಾ? ಅದೂ ಇಲ್ಲ. ಮಳೆ ಬಂದ್ರೆ ಏನ್ ಕತೆ? ಸೋರ್ತಾ ಇದೆ. ಇದು ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಬಂದಿದೆ. ಜನಪ್ರತಿನಿಧಿಗಳ ಗಮನಕ್ಕೆ ಬಂದಿಲ್ವಾ? ಬಂದಿದೆ. ಆದ್ರೂ ಯಾಕೆ ಸರಿ ಹೋಗ್ತಾ ಇಲ್ಲ? ಬೇಡ, ನಮ್ಮ ಮಕ್ಳೇನಲ್ಲಿದ್ದಾರಾ, ಬೇಡ, ಇರ್ಲಿ ಬಿಡಿ ಹಂಗೇನೆ ಅಂತ. ಸುಮಾರು ಇನ್ನೂರಿಂದ ಇನ್ನೂರ ಇಪ್ಪತ್ತೈದು ಮಕ್ಕಳಿದಾರಂತೆ. ಇನ್ನೂರ ಇಪ್ಪತ್ತೈದು ಮಕ್ಕಳ ಭವಿಷ್ಯದ ಜೊತೆಗೆ ಆಟ ಆಡ್ತಾ ಇದೆ ಜಿಲ್ಲಾಡಳಿತ, ಅಧಿಕಾರಿಗಳು, ಜನಪ್ರತಿನಿಧಿಗಳು ಅಂತ ಅಂದ್ರೆ ಅವ್ರು ಇನ್ನೇನ್ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ನೀವು ಏನು ಫ್ರೀ ಕೊಡ್ತೀರೋ ಅಥವಾ ನಮ್ಮ ದೇಶವನ್ನ ಅಭಿವೃದ್ಧಿ ಮಾಡಿ ನಾವು ಅಮೇರಿಕಕ್ಕೆ ಸರಿಸಾಟಿಯಾಗಿ ನಿಂತ್ಕೊಳ್ತೀವಿ, ಚೀನಾಕ್ಕೆ ಸರಿಸಾಟಿಯಾಗಿ ನಿಂತ್ಕೊಳ್ತೀವಿ ಅನ್ನೋದು ಪಕ್ಕಕ್ಕಿಡಿ. ಬೇಸಿಕ್ ಮಕ್ಕಳಿಗೆ ವಿದ್ಯಾಭ್ಯಾಸ ಅನ್ನೋದನ್ನ ನೆಟ್ಟು ಕೊಡಿಸಿ ಫಸ್ಟು. ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳು, ನೀವುಗಳನ್ನು ಕಷ್ಟಪಟ್ಟು ಓದೇ ಒಂದು ಅಧಿಕಾರಿ ಆಗಿರ್ತೀರ. ಕಷ್ಟಪಟ್ಟು ಓದಿದ್ರೆ ಈಗ ಬಿಡಿ, ಕಾಪಿ ಹೊಡೆದೋ ದುಡ್ಡು ಕೊಟ್ಟೋ ಆದರೆ ಅದು ಬೇರೆ ವಿಚಾರ. ನೀವು ಇದೇ ರೀತಿಯಾಗಿ ಓದಿ ಅಧಿಕಾರಿಗಳಾದ ಮೇಲೆ ನಮ್ಮ ಹಾಗೆ ಮಕ್ಕಳುಗಳು ಕಷ್ಟಪಡಬಾರ್ದು ಅನ್ನೋದು ನಿಮ್ಮ ತಲೆಗೆ ಬರಬೇಕು. ಇಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಈ ಥರದ ವಾತಾವರಣದಲ್ಲಿ ಮಕ್ಕಳುಗಳು ಓದೋದು ಎಷ್ಟು ಮಟ್ಟಿಗೆ ಸರಿ? ಇದು ಬಾಲಕಿಯರ ವಸತಿ ಶಾಲೆ. ಬಾಲಕಿಯರು ಅಂತ ಅಂದಮೇಲೆ ಎಷ್ಟು ಭದ್ರತೆ ಇರಬೇಕು, ಅಲ್ಲಿನ ವ್ಯವಸ್ಥೆ ಹೇಗಿರಬೇಕು, ಅಲ್ಲಿ ಏನಿದೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ? ನಿಮ್ಮ ಲೆಕ್ಕಾಚಾರಕ್ಕೆ ಮಕ್ಕಳು ಅಲ್ಲಿ ಓದಬಾರ್ದಾ? ಬೇರೆ ಕಡೆ ಸಿಟಿಗೆ ಕಳ್ಸೋದಕ್ಕೆ ಎಲ್ಲರಿಗೂ ಕೆಪಾಸಿಟಿ ಇರಲ್ಲ ಸ್ವಾಮಿ ನಿಮ್ಗಳ ಥರ. ಮಕ್ಕಳನ್ನ ಅಲ್ಲಿ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸೋದೇ ದೊಡ್ಡ ವಿಚಾರ. ಈಗ ಬದಲಾಗಿದೆ ಕಾಲ, ಹೆಣ್ಣು ಮಕ್ಕಳೇ ಚೆನ್ನಾಗಿ ಓದ್ತಾ ಇರೋದು, ಅವರ ವಿದ್ಯಾಭ್ಯಾಸವೇ ಅದ್ಭುತವಾಗಿರೋದು, ಅದು ಬೇರೆ ಪ್ರಶ್ನೆ. ಆದರೆ ಎಲ್ಲ ಭಾಗದಲ್ಲೂ ಹಾಗಿರಲ್ವಲ್ಲ. Ballari ಅಂತ ಬಂದಾಗ ನಾವು ಏನು ಯೋಚನೆ ಮಾಡ್ತೀವಿ? ಅಂಥ ಪ್ರದೇಶದಲ್ಲಿ ಮಕ್ಕಳನ್ನು ಓದಿಸ್ತಾ ಇದ್ದಾರೆ ಅಂದ್ರೆ ನಾವು ಅವರಿಗೆ ಹೆಂಗೆ ಸಹಾಯಕರಾಗಿ ನಿಂತ್ಕೋಬೇಕಾಗತ್ತೆ.
ಒಂದು ಎಜುಕೇಷನ್ಗೆ ಪೂರಕವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಬೇಕಾಗತ್ತೆ. ಅದೆಲ್ಲ ಆಗಿದೆಯಾ? ಆಗಿಲ್ಲ. ನೋಡ್ತಾರೆ ಪೋಷಕರು, ಎಷ್ಟು ಕೈಯಲ್ಲಿ ಸಾಧ್ಯನೋ ಅಷ್ಟು ಓದಿಸ್ತಾರೆ. ಇನ್ನು ಉನ್ನತ ಮಟ್ಟದ ಎಜುಕೇಷನಿಗೆ ಅಯ್ಯೋ ಬೇರೆ ಕಡೆ ಕಳಿಸ್ಬೇಕು, ಆಗಲ್ಲ ಸಾಕು ಬಿಡಮ್ಮ, ನಿಮ್ಮನ್ನು ಮದುವೆ ಮಾಡಿ ಕಳಿಸ್ತೀವಿ ಅಂತ ಹೇಳ್ತಾರೆ. ಇದಾ ನೀವು ಮಾಡ್ಕೊಡ್ತಿರೋ ವ್ಯವಸ್ಥೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ಕುಲಕರ್ಣಿ. ವೆಂಕಟೇಶ್ ಕುಲಕರ್ಣಿ, ಬಾಲಕಿಯರ ವಸತಿ ಶಾಲೆ ಅಂತಂದರೆ ಬಹಳ ಭದ್ರತೆ ಇರಬೇಕು, ಅಲ್ಲಿನ ವ್ಯವಸ್ಥೆ ಕ್ಲೀನಾಗೇ ಇರಬೇಕು. ಬೇರೆ ಅಂದರೆ ಬಾಲಕರು ಅಂತ ಬಂದ್ರೂ ಹೌದು, ಬಟ್ ಬಾಲಕಿಯರು ಅಂತ ಅಂದಾಗ ಒಂದು ಹೆಜ್ಜೆ ಮುಂದೆ ಹೋಗಿರಬೇಕು. ಅಲ್ಲ ಅದು ಏನೂ ಕಾಣಿಸ್ತಾ ಇಲ್ಲ, ಭದ್ರತೆ ಅನ್ನೋದು ಇಲ್ಲ, ಸ್ವಚ್ಛತೆ ಅನ್ನೋದು ಇಲ್ಲ, ಮಲ್ಕೊಳ್ಳೋದಕ್ಕೂ ವ್ಯವಸ್ಥೆ ಇಲ್ಲ, ಓದೋದಕ್ಕೂ ವ್ಯವಸ್ಥೆ ಇಲ್ಲ. ಅಧಿಕಾರಿಗಳಿಗೆ ಏನು ಮಾಡ್ತಾ ಇದ್ದಾರೆ? ಕಣ್ಣಿಗೆ ಕಾಣಿಸ್ತಾ ಇಲ್ವಾ, ಅಥವಾ ಕಾಣಿಸಿದ್ರು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ವರ್ತನೆನಾ?
ಹಾ ಹೌದು ನೀತಿ, ಏನು ನೂತನ ತಾಲೂಕು ಅಂದ್ರೆ ballari ಜಿಲ್ಲೆಯ ನೂತನವಾಗಿ ಆ ನೂತನವಾಗಿರ್ತಕ್ಕಂಥ ತಾಲೂಕು ಕುರುಗೋಡಿನ ಗಾಂಧಿ ತತ್ವ ಆಧಾರಿತ ಅಂದ್ರೆ ಈ ಹುತಾತ್ಮರ ಬಾಲಕಿಯರ ವಸತಿ ಶಾಲೆಯ ಪರಿಸ್ಥಿತಿ ಏನಿದೆ ಆ ಪರಿಸ್ಥಿತಿ ಹೇಳ್ತಿರ್ದಾಗಿದೆ. ಆ ಒಂದು ಶಾಲೆಗೆ ಭೇಟಿ ನೀಡ್ತಕ್ಕಂತ ಮಾಧ್ಯಮದವರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಯಾರೇ ಹೋದ್ರು ಕೂಡ ಅಲ್ಲಿನ ವಿದ್ಯಾರ್ಥಿಗಳು ಕೈ ಮುಗಿದು ನಮಗೊಂದು ಹೊಸ ಕಟ್ಟಡ ಕೊಡಿ ಸ್ವಾಮಿ ಅಂತ ಕೇಳೋದು ಎಲ್ಲರ ಮನಕಲುಕ್ತದ ಮನಕಲಕತ್ತೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಶಾಲೆ ಇದೆ, ಆದ್ರೆ ಎಲ್ಲವೂ ಇಲ್ಲಿ ಇಲ್ಲ ಅಂತಕ್ಕಂಥದ್ದು. ಆ ಮಕ್ಕಳಿಗೆ ಸರಿಯಾದ ಶೌಚಾಲಯದ ವ್ಯವಸ್ಥೆ ಇಲ್ಲ. ಸುಮಾರು ಹದಿಮೂರು ವರ್ಷಗಳಿಂದ ಸ್ವಂತ ಕಟ್ಟಡ ಇಲ್ಲದೆ ಈ ಒಂದು ಶಾಲೆಯಲ್ಲಿ ನಡೆಸಲಾಗ್ತದೆ. ಸುಮಾರು ಇನ್ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಈ ಒಂದು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ವಿದ್ಯಾರ್ಥಿಗಳಿಗೆ ಇಲ್ಲಿ ಬೋಧನೆ ಮಾಡ್ತಾ ಇದೆ. ಇದು ವಿಶೇಷ ಏನು ಅಂತ ಹೇಳಿದ್ರೆ, ಚಿತ್ರಮಂದಿರದ ಕಟ್ಟಡದಲ್ಲಿ ಈ ಒಂದು ಶಾಲೆ ನಡೀತಾ ಇದೆ. ಆ ಚಿತ್ರಮಂದಿರದ ಕಟ್ಟಡದಲ್ಲಿ ಇರ್ತಕ್ಕಂಥ ಶಾಲೆಯಲ್ಲಿ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಒಂದೇ ಕ್ಲಾಸ್, ಅಂದ್ರೆ ಸಪ್ರೇಟ್ ಸಪ್ರೇಟ್ ಕ್ಲಾಸ್ ಇರ್ತಕ್ಕಂಥದ್ದು, ಆರು, ಏಳು, ಎಂಟು, ಒಂಬತ್ತು ಹೀಗೆ. ಆದ್ರೆ ಇಲ್ಲಿ ಅದು ಯಾವುದೂ ಇಲ್ಲ. ಆರನೇ ತರಗತಿಯಿಂದ ಹತ್ತನೇ ತರಗತಿಯಿಂದ ಒಂದೇ ಕಡೆ ವಿದ್ಯಾರ್ಥಿಗಳನ್ನ ಕೂಡಿಸಿ ಪಾಠವನ್ನ ಬೋಧನೆ ಮಾಡ್ಲಾಗ್ತದೆ. ಇದರಿಂದ ಕಟ್ಟಡದ ಸುತ್ತಲೂ ಇರ್ತಕ್ಕಂಥ ಮನೆಗಳಿಂದ ಬರ್ತಕ್ಕಂಥ ಟಿವಿ ಸೌಂಡ್ ಆಗಿರ್ಬೋದು, ರೋಡಿನ ಸೌಂಡು, ಜೊತೆಗೆ ಆ ಒಂದನೇ ಆರನೇ ಕ್ಲಾಸಿನ ವಿದ್ಯಾರ್ಥಿಗಳಿಗೆ ಹೇಳೋ ಪಾಠ ಏಳನೇ ತರಗತಿ ವಿದ್ಯಾರ್ಥಿಗಳು ಕೇಳಬೇಕು, ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಹೇಳೋ ಪಾಠ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೂ ಕೇಳುವಂತ ಸುಮಾರು ಹದಿಮೂರು ವರ್ಷಗಳಿಂದ ಈ ಒಂದು ಪರಿಸ್ಥಿತಿಯನ್ನ ಇಲ್ಲಿನ ಬಾಲಕಿಯರು ಎದುರಿಸ್ತಾ ಇದ್ದಾರೆ. ಇಲ್ಲಿವರೆಗೂ ಇದು ಜಿಲ್ಲಾಡಳಿತದ ಕಣ್ಣಿಗೆ ಕಾಣ್ಲಿಲ್ವಾ? ಸೊ ಮೇಲ್ನೋಟಕ್ಕೆ ನೋಡೋದಾದ್ರೆ ಇಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಆ ಕ್ಯಾರೆ ಅಂತ ಇಲ್ಲ ಅನ್ನುವಂತ ಅಳಲನ್ನ ವಿದ್ಯಾರ್ಥಿಗಳು ತೋಡ್ಕೋತಾರೆ ನೀತಿ. ಇನ್ನೊಂದು ಕಡೆ ನೋಡೋದಾದ್ರೆ ballari ಜಿಲ್ಲೆಗೆ ಆ ಏನು ಡಿ ಎಂ ಎಫ್ ಅಂದ್ರೆ ಡಿ ಎಂ ಎಫ್ ಫಂಡ್ ಏನಿದೆ, ಡಿ ಎಂ ಎಫ್ ಫಂಡ್ ಅನ್ನ ಬಳಸ್ಕೊಂಡಾದ್ರೂ ಇಲ್ಲಿ ಒಂದು ಕಟ್ಟಡವನ್ನ ಕಟ್ಕೊಡ್ಬೇಕಾಗಿತ್ತು. ಅಂದ್ರೆ ಇಲ್ಲಿವರೆಗೂ ಈ ವಿದ್ಯಾರ್ಥಿಗಳತ್ತ ಗಮನ ಹರಿಸ್ತಾ ಇರೋದು ಮಾತ್ರ ಶೋಚನೀಯ ಆಗಿರ್ತಕ್ಕಂಥದ್ದು. ಅದರಲ್ಲೂ ballari ಅಂತ ಹೇಳಿದ್ರೆ ಶ್ರೀಮಂತ ಜಿಲ್ಲೆ ಆದ್ರೂ ಕೂಡ ಈ ಭಾಗದ ವಿದ್ಯಾರ್ಥಿಗಳಿಗೆ ಈ ಒಂದು ಏನು ಈ ಶಾಲೆಯ ಹಕ್ಕುಗಳು ಕೊಡುವಲ್ಲಿ ಜಿಲ್ಲಾಡಳಿತ ವಿಫಲ ಆಗಿರ್ತಕ್ಕಂಥದ್ದು ನೀತಿ.
ಓಕೆ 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 ಧನ್ಯವಾದ ವೆಂಕಟೇಶ್ ಕುಲಕರ್ಣಿ ತಮ್ಮ ಡೀಟೇಲ್ಸ್ಗಾಗಿ.